ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಈ ಗರ್ಭಕೋಶದ ಆಪರೇಷನ್ ಆದ ತಕ್ಷಣ ನಮ್ಮಲ್ಲಿ ಕೇಳುವ ಪ್ರಶ್ನೆಗಳೇನಂದ್ರೆ, ಈಗ ನಾವು ಆಪರೇಷನ್ ಆಗಿದೆ, ದಿನಕ್ಕೆ ಎಷ್ಟು ನಡಿಬೇಕು, ನಡೆಯುವಾಗ ತುಂಬಾ ನೋವಿದೆಯಲ್ಲ, ಏನ್ ಮಾಡ್ಬೇಕು, ನೋವಿಲ್ಲದೆ ಹೇಗೆ ನಡಿಬೇಕು, ನಾವು ಎಂದಿನಂತೆ 25-30 ನಿಮಿಷಗಳ ಕಾಲ ನಡೆಯೋಕೆ ಸಾಧ್ಯ ಇದೆಯಾ, ಅಂದ್ರೆ ಯಾವಾಗ ಅಷ್ಟು ನಡೆಯೋಕೆ ಸ್ಟಾರ್ಟ್ ಮಾಡ್ಬೇಕು, ಇನ್ನು 1ರಿಂದ 6 ವಾರ ತನಕ ನಾವು ಹೇಗೆ ಈ ವಾಕಿಂಗ್ ಅನ್ನ ನಮ್ಮ ದಿನಚರಿಯಲ್ಲಿ ಅಳವಡಿಸ್ಕೊಳ್ಬಹುದು, ಇದನ್ನೆಲ್ಲದನ್ನ ಕೂಡ ಸಾಮಾನ್ಯವಾಗಿ ಕೇಳುವಂತ ಪ್ರಶ್ನೆಗಳು. ಆದ್ರಿಂದಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಮುನ್ನೆಚ್ಚರಿಕೆಯೊಂದಿಗೆ ನಾವು ಈ ವಾಕಿಂಗ್ ಅಥವಾ ಈ ನಡಿಗೆಯನ್ನ 1ರಿಂದ 6 ವಾರ ತನಕ ಎಷ್ಟು ನಡಿಬಹುದು, ಹೇಗೆ ನಮ್ಮ ದಿನನಿತ್ಯದ ಏನು ಒಂದು ದಿನಚರಿಯಲ್ಲಿ ಹೇಗೆ ಅದನ್ನ ಅಳವಡಿಸ್ಕೊಳ್ಬೇಕು, ಇದನ್ನೆಲ್ಲದನ್ನ ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಈ ಗರ್ಭಕೋಶದ ಆಪರೇಷನ್ ಆದ ತಕ್ಷಣ ವೇಗವಾಗಿ ಚೇತರಿಸಿಕೊಳ್ಳಲು ಮತ್ತೆ ಒಂದು ಸುಲಭವಾದ ವ್ಯಾಯಾಮ ಅಂದ್ರೆ ಅದು ನಾವು ನಡಿಗೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಏನ್ ಕೇಳ್ತಾರೆ ಅಂದ್ರೆ, ಓಕೆ ಈಗಷ್ಟು ಆಪರೇಷನ್ ಆಗಿದೆಯಲ್ವಾ, ನಾವು ನಡಿಬೇಕಾ, ತುಂಬಾ ನೋವು ಆಗುತ್ತೆ, ಸ್ವಲ್ಪ ದಿನ ಬೆಡ್ ರೆಸ್ಟ್ ಮಾಡ್ಬೋದಲ್ಲ ಅಂತ. ಆದ್ರೆ ನಿಮ್ಮ ವೈದ್ಯರ ಸಲಹೆ ಮೇರೆಗೆ ನೀವು ಅಂದ್ರೆ ಅವ್ರು ಹೇಳ್ತಾರೆ ಯಾಗ ನೀವು ವಾಕಿಂಗ್ ಅನ್ನ ಸ್ಟಾರ್ಟ್ ಮಾಡ್ಬೋದು, ನಡಿಗೆಯನ್ನ ಸ್ಟಾರ್ಟ್ ಮಾಡ್ಬೋದು ಅಂತ. ಆಪರೇಷನ್ ಆಗಿ ಆದ ತಕ್ಷಣ 1ರಿಂದ 2 ದಿನದಲ್ಲಿ ನೀವು ನಡಿಬಹುದು ಅಂತ ಹೇಳ್ತಾರೆ, ಯಾವುದೇ ಕಾಂಪ್ಲಿಕೇಶನ್ ಇಲ್ಲ ಅಂದ್ರೆ. ಸೊ ಅವಾಗಿನಿಂದ ನೀವು ಈ ನಡೆಯೋಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಕಾಂಪ್ಲಿಕೇಶನ್ ಕಡಿಮೆ ಆಗುವಂಥದ್ದು, ಮತ್ತೆ ನಿಮ್ಮ ಚೇತರಿಕೆ ಏನಿದೆ ಅದು ವೇಗವಾಗಿ ಆಗುವಂಥದ್ದು. ಸೊ ಈ ನಾವು ನಡೆಯೋದ್ರಿಂದ ಏನ್ ಲಾಭ? ಈ ಆಪರೇಷನ್ ಆದ 2ರಿಂದ 3 ದಿನಕ್ಕೆ ನೀವು ನಡೆಯೋಕೆ ಸ್ಟಾರ್ಟ್ ಮಾಡೋದ್ರಿಂದ ಏನ್ ಲಾಭ? ನಾರ್ಮಲಿ ಆಪರೇಷನ್ ಆದ ತಕ್ಷಣ ನಿಮ್ಗೆ ರಕ್ತ ಹೆಪ್ಪುಗಟ್ಟುವ ಏನು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ನಡೆಯೋದ್ರಿಂದ ಈ ರಕ್ತ ಹೆಪ್ಪುಗಟ್ಟುವ ಏನು ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಮತ್ತೆ ನಿಮ್ಮ ಕರುಳಿನ ಚಲನೆ ಏನಿದೆ ಅದು ಕೂಡ ಜಾಸ್ತಿ ಆಗುವಂಥದ್ದು. ಯಾಕೆ ಅಂದ್ರೆ ಈ ಕರುಳಿನ ಚಲನೆ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಕಾನ್ಸ್ಟಿಪೇಷನ್ ಆಗುವಂಥದ್ದು, ಮತ್ತೆ ನಿಮ್ಮ ಆಹಾರ ಅಥವಾ ಡೈಜೆಷನ್ ಏನಿದೆ ಅದು ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ. ಆದ್ರಿಂದಾಗಿ ನಿಮ್ಮ ಚಲನೆ ತುಂಬಾ ಇಂಪಾರ್ಟೆಂಟ್, ಮತ್ತೆ ನಿಮ್ಗೆ ಶಕ್ತಿವರ್ಧನೆಗಿರ್ಬೋದು, ಮತ್ತೆ ನಿಮ್ಗೆ ಆತ್ಮವಿಶ್ವಾಸವನ್ನು ಕೊಡುವಂಥದ್ದು. ಅದರಿಂದಾಗಿ ನೀವು ಆಪರೇಷನ್ ಆದ ತಕ್ಷಣ ನಡೆಯೋದು ತುಂಬಾ ಇಂಪಾರ್ಟೆಂಟ್. ಮತ್ತೆ ಹಾಸಿಗೆಯಲ್ಲಿ ತುಂಬ ಹೊತ್ತು ಮಲಗೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಬೆನ್ನು ನೋವು, ಕುತ್ತಿಗೆ ನೋವು ಸ್ಟಾರ್ಟ್ ಆಗುವಂಥದ್ದು. ಆದ್ರಿಂದಾಗಿ ಸಾಮಾನ್ಯವಾಗಿ ನಮ್ಮಲ್ಲಿ ಬರುವವರು ಏನ್ ಹೇಳ್ತಾರೆ ಅಂದ್ರೆ, ಅಯ್ಯೋ ಈಗ ಕುತ್ತಿಗೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ, ಈಗ ಸೊಂಟ ನೋವು ಸ್ಟಾರ್ಟ್ ಆಗಿದೆ, ಏನ್ ಮಾಡೋದು ಅಂತ. ಅದು ಯಾಕೆ ಸ್ಟಾರ್ಟ್ ಆಗಿರುವಂಥದ್ದು ಅಂದ್ರೆ ನಿಮ್ಮ ದಿನನಿತ್ಯದ ಜೀವನದಲ್ಲಿ ನೀವು ಚಲನೆಯನ್ನ ಅಳವಡಿಸ್ಕೊಂಡಿಲ್ಲ, ಅಂದ್ರೆ ನಡೀತಾ ಇಲ್ಲ, ಸಂಪೂರ್ಣವಾಗಿ ಮಲಗದಲ್ಲಿ ಅಂದ್ರೆ ಬೆಡ್ಡಲ್ಲೇ ಮಲ್ಕೊಂಡೇ ಇದ್ದೀರಾ, ಅದರಿಂದಾಗಿ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗುವಂಥದ್ದು.
ಆಪರೇಷನ್ ಆಗಿ ಮೊದಲ ಒಂದು ವಾರ ನಿಮ್ಮ ವಾಕಿಂಗ್ ಪ್ಯಾಟರ್ನ್ ಅಂದ್ರೆ ನೀವು ಎಷ್ಟು ನಡಿಬೇಕು, ಎಲ್ಲಿ ನಡಿಬೇಕು. ಮೊದಲನೇದಾಗಿ ನಿಮ್ಮ ರೂಮಿನಲ್ಲಿ ನಡಿಲಿಕ್ಕೆ ಸ್ಟಾರ್ಟ್ ಮಾಡುವಂಥದ್ದು ಫಸ್ಟು 2ರಿಂದ 3 ದಿನಗಳ ಕಾಲ. ಯಾಕೆ ಅಂದ್ರೆ ದಣಿ ನಿಮ್ಗೆ ಆಪರೇಷನ್ ಆಗಿರುವಂಥದ್ದು, ನಿಮ್ಗೆ ನೋವು ಇರುತ್ತೆ. ಸೊ ದಿನದಲ್ಲಿ 3ರಿಂದ 4 ಬಾರಿಗಳ ಕಾಲ 1ರಿಂದ 2 ನಿಮಿಷಗಳ ಕಾಲ ನೀವು ನಡೆಯೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಆತ್ಮವಿಶ್ವಾಸ ಬರುವಂಥದ್ದು, ನಿಮ್ಗೆ ಕಾಂಪ್ಲಿಕೇಶನ್ ಏನಿದೆ ಅದು ಕಡಿಮೆ ಆಗುವಂಥದ್ದು. ಯಾಕೆ ಅಂದ್ರೆ ಇಡೀ ದಿನಗಳ ಕಾಲ ನೀವು ಬೆಡ್ಡಲ್ಲೇ ಇರೋದ್ರಿಂದ ನಿಮ್ಗೆ ಎಡಿಮಾ ಫಾರ್ಮೇಶನ್ ಆಗುವಂಥದ್ದು, ಅಂದ್ರೆ ಕಾಲು ಉಪ್ಕೊಳ್ಳುವಂಥದ್ದು. ಯಾಕೆ ಅಂದ್ರೆ ಚಲನೆ ಇರೋದಿಲ್ಲ ಅಲ್ವಾ, ಆದ್ರಿಂದಾಗಿ ನೀವು ನಡೆಯೋದ್ರಿಂದ ಇದೆಲ್ಲ ಕಾಂಪ್ಲಿಕೇಶನ್ ಏನಿದೆ ಅದು ಕಡಿಮೆ ಆಗುವಂಥದ್ದು. ಮತ್ತೆ ನೀವು ಈಗ ಡಿಸ್ಚಾರ್ಜ್ ಆದ್ರಿ ಅಂದ್ರೆ 4ರಿಂದ 5 ದಿನಗಳ ಕಾಲ ನೀವು ಹಾಸ್ಪಿಟಲ್ ಇದ್ದು ಡಿಸ್ಚಾರ್ಜ್ ಆಗಿದ್ದೀರಾ, ಏನು ಕಾಂಪ್ಲಿಕೇಶನ್ ಇಲ್ಲ ಅಂದ್ರೆ ಮ್ಯಾಕ್ಸಿಮಮ್ 1 ವಾರಗಳ ಕಾಲ ಹಾಸ್ಪಿಟಲ್ ಸ್ಟೇ ಅಲ್ಲಿ ಇರುವಂಥದ್ದು. ಸ್ವಲ್ಪ ಏನೋ ಆಚೆ ಈಚೆ ಆಗಿದೆ, ಕಾಂಪ್ಲಿಕೇಶನ್ ಇದೆ ಅಂದ್ರೆ 1ರಿಂದ 2 ವಾರಗಳ ಕಾಲ ಕೂಡ ನೀವು ಹಾಸ್ಪಿಟಲ್ ಸ್ಟೇ ಅಂದ್ರೆ ಆಸ್ಪತ್ರೆಯಲ್ಲಿರುವ ಅವಶ್ಯಕತೆ ನಿಮ್ಗೆ ಬೀಳ್ಬೋದು. ಹಾಗಿರುವಾಗ ಏನ್ ಮಾಡ್ಬೇಕು ಅಂದ್ರೆ ಒಂದು ವಾರ ಆಗಿದೆ ಅಂದ್ರೆ 1ರಿಂದ 2 ವಾರಗಳ ಕಾಲ ಹೇಗೆ ನಡಿಬಹುದು ಅಂದ್ರೆ ದಿನಕ್ಕೆ ಅದು ಇಂಪ್ರೂವ್ ಮಾಡುವಂಥದ್ದು. ದಿನಕ್ಕೆ 4ರಿಂದ 5 ಬಾರಿಗಳ ಕಾಲ ನಿಮ್ಮ ಕೋಣೆಯಲ್ಲಿ ಇರ್ಬೋದು ಅಥವಾ ನಿಮ್ಗೆ ಮೂತ್ರಕ್ಕೆ ಹೋಗುವಾಗ ಅಂದ್ರೆ ಆಗ ನೀವು 4ರಿಂದ 5 ನಿಮಿಷಗಳ ಕಾಲ ಅಟ್ಲೀಸ್ಟ್ ಆಪರೇಷನ್ ಆಗಿ ಒಂದು ವಾರದ ನಂತರ ನೀವು ಅಟ್ಲೀಸ್ಟ್ 5 ನಿಮಿಷಗಳ ಕಾಲ ಆದ್ರೂ ನೀವು ನಡಿಲಿಕ್ಕೆ ನೀವು ಪ್ರಾರಂಭ ಮಾಡಲೇಬೇಕು. ಯಾಕೆ ಅಂದ್ರೆ ಅದು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ಬೇಕಲ್ವಾ. 1ರಿಂದ 2 ನಿಮಿಷಗಳಿಂದ ನೀವು ಸ್ಟಾರ್ಟ್ ಮಾಡಿ ಈಗ 5 ನಿಮಿಷಗಳ ಕಾಲ ನೀವು ನಡಿಲಿಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಸೊ ನಿಮ್ಮ ಮೂರನೇ ವಾರದ ಗುರಿ ಹೇಗಿರ್ಬೇಕು ಅಂದ್ರೆ ಅಟ್ಲೀಸ್ಟ್ 10 ನಿಮಿಷಗಳ ಕಾಲ ನಡಿಬೇಕು ಅಂತ. ಆದ್ರೆ ಒಂದು ಮುಖ್ಯವಾದ ವಿಷಯ ಏನಂದ್ರೆ ನೀವು ನಿಮ್ಗೆ ಸುಸ್ತಾಗ್ತಾ ಇದೆ, ನಿಮ್ಗೆ ವೀಕ್ನೆಸ್ ಇದೆ ಅಂದ್ರೆ 10 ನಿಮಿಷಗಳ ಕಾಲ ಸ್ಟ್ರೇಟ್ ಆಗಿ ನಡಿಬೇಕಂತ ಇಲ್ಲ, ಮಧ್ಯ ಬ್ರೇಕ್ ತಗೊಳ್ಳಿ. ಯಾಕೆ ಅಂದ್ರೆ ನಿಮ್ಮ ದೇಹ ಹೇಗೆ ರಿಸ್ಪಾಂಡ್ ಮಾಡುತ್ತೆ, ನಿಮ್ಮ ದೇಹ ಏನ್ ಹೇಳ್ತಾ ಇದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ನೀವು ಬೇರೆಯವರಿಗೆ ಹೋಲಿಸುವ ಹಾಗೆ ಇಲ್ಲ, ಎಲ್ಲರ ಬಾಡಿ ಡಿಫ್ರೆಂಟ್ ಅಲ್ವಾ. ಅದರಿಂದಾಗಿ ನೀವು 10 ನಿಮಿಷಗಳ ಕಾಲ ಆದ್ರೆ ನಡೆಯುವಂಥದ್ದು, ಮಧ್ಯೆ ಸುಸ್ತಾಗ್ತಾ ಇದೆ, ವೀಕ್ನೆಸ್ ಇದೆ ಅಂದ್ರೆ ರೆಸ್ಟ್ ತಗೊಂಡು ನಡೆಯುವಂಥದ್ದು. 10 ನಿಮಿಷಗಳ ಕಾಲ ನೇರವಾಗಿ ನಡೆಯುವುದಕ್ಕೂ ಇನ್ನು ಮಧ್ಯ ಮಧ್ಯ ಬ್ರೇಕ್ ತಗೊಂಡು 10 ನಿಮಿಷಗಳ ಕಾಲ ನಡೆಯುವುದಕ್ಕೂ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಅದೆಲ್ಲ 6 ವಾರಗಳ ತನಕ ಹೆಚ್ಚೇನು ಡಿಫ್ರೆನ್ಸ್ ಇಲ್ಲ. ಆದ್ರಿಂದಾಗಿ ನೀವು ಅಟ್ಲೀಸ್ಟ್ ಥರ್ಡ್ ವೀಕ್ ಏನಿದೆ, 1 to 3rd ವೀಕಲ್ಲಿ ನೀವು 10 ನಿಮಿಷಗಳ ಕಾಲ ನೀವು ನಡಿಲಿಕ್ಕೆ ಪ್ರಾರಂಭ ಮಾಡುವಂಥದ್ದು.
ಇನ್ನು 6 ವಾರಗಳು ಅಂದರೆ 1.5 ತಿಂಗಳ, 2 ತಿಂಗಳದ ವೇಳೆಗೆ ನೀವು ಅಟ್ಲೀಸ್ಟ್ 30 ಮಿನಿಟ್ಸ್ ಅಂದರೆ 30 ನಿಮಿಷಗಳ ನಡಿಗೆಯನ್ನು ಶುರು ಮಾಡುವಂಥದ್ದು. ನಾನು ಆಗಲೇ ಹೇಳ್ದಾಗೆ 30 ನಿಮಿಷ ಸ್ಟ್ರೇಟ್ ಆಗಿ ಆಗಿಲ್ಲ ಅಂದರೆ 10 10 10 ನೀವು ನಡಿಗೆಯನ್ನು ಪ್ರಾರಂಭ ಮಾಡುವಂಥದ್ದು. ಮತ್ತು ನಾರ್ಮಲಿ ನೀವು ನಿಮ್ಮ ಆಪರೇಷನ್ ಆಗಿ 6 ವೀಕ್ ಆದ ತಕ್ಷಣ ನಿಮಗೆ ಡಾಕ್ಟರ್ ಕನ್ಸಲ್ಟೇಷನ್ ಇರುತ್ತೆ, ಡಾಕ್ಟರ್ ಹತ್ರ ಹೋಗಬೇಕು. ಆಗ ನೀವು ಡಾಕ್ಟರನ್ನು ಕೇಳಿ ನೀವು ಪುನಃ ಅಂದರೆ ನಿಮ್ಮ ದಿನಚರಿಯಲ್ಲಿ ಏನು ಮಾಡ್ತಾ ಇರುವ ಎಕ್ಸಸೈಸ್ ಏನಿದೆ ಅದನ್ನು ಕೂಡ ನೀವು ಪುನಃ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡುವಂಥದ್ದು. ಅದರಿಂದಾಗಿ ನೀವು ಅಟ್ಲೀಸ್ಟ್ 6 ವಾರಗಳು ಹೇಳುವಾಗ ಒಂದು 30 ನಿಮಿಷಗಳ ಕಾಲ ನಡಿಗೆಯನ್ನು ಸ್ಟಾರ್ಟ್ ಮಾಡಿದರೆ ನಿಮ್ಮ ಚೇತರಿಕೆ ತುಂಬ ಬೇಗವಾಗಿ ಆಗುವಂಥದ್ದು, ಹೀಲಿಂಗ್ ಪ್ರೊಸೆಸ್ ತುಂಬ ಬೇಗ ಆಗುತ್ತೆ, ನಿಮಗೆ ಕಾಂಪ್ಲಿಕೇಶನ್ ಆಗೋದಿಲ್ಲ, ಅಂದರೆ ನೀವು ಬೇಗ ರಿಕವರಿ ಆಗುವಂಥದ್ದು ಅಂತ. ಅದರಿಂದಾಗಿ ಈ ನಡಿಗೆ ಅಂತ ಏನಿದೆ ಅದು ಏನು ಆಪರೇಷನ್ ಆದ ತಕ್ಷಣ ತುಂಬ ಏನು ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಕುತ್ಕೊಂಡು ನಿಂತ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ನಿಂತ್ಕೊಳ್ಳುವಾಗ ಕೆಲವೊಬ್ಬರಲ್ಲಿ ತಲೆ ಸುತ್ತುವಂಥದ್ದು, ಅದನ್ನು ನಾವು ಪೋಸ್ಚರಲ್ ಹೈಪೋಟೆನ್ಷನ್ ಅಂತ ಹೇಳ್ತೀವಿ. ಸೊ ಅದರಿಂದಾಗಿ ತಕ್ಷಣ ನಡೆಯೋಕೆ ಸ್ಟಾರ್ಟ್ ಮಾಡುವಂಥದ್ದಲ್ಲ, ನಿಂತ್ಕೊಂಡು ಒಂದೆರಡು 10 ಸೆಕೆಂಡ್ಗಳ ಕಾಲ ಹಾಗೇ ನಿಂತ್ಕೊಂಡು ತಲೆ ಸುತ್ತಿಲ್ಲ ಅಂದರೆ ಮತ್ತೆ ನೀವು ನಡೆಯೋಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಮತ್ತು ನಡೆಯುವಾಗ ನಿಮಗೆ ತುಂಬ ಸುಸ್ತಾಯಿತು, ತಲೆ ಸುತ್ತುವಾಗೆ ಆಗ್ತಾ ಇದೆ ಅಂದರೆ ನೀವು ಅಲ್ಲಿಗೆ ಸ್ಟಾಪ್ ಮಾಡುವಂಥದ್ದು, ಮತ್ತು ನಡೆಯುವಂಥದ್ದಲ್ಲ, ಅಲ್ಲೇ ಕುತ್ಕೊಳ್ಳಿ ಅಥವಾ ಯಾವುದಾದ್ರೂ ಸಪೋರ್ಟನ್ನು ತಗೊಳ್ಳುವಂಥದ್ದು. ಸೊ ಇದೆಲ್ಲ ಪ್ರಿಕಾಷನ್ ತಗೊಂಡು ನೀವು ನಡಿಬೇಕಾಗತ್ತೆ. ಇದೆಲ್ಲ ಒಮ್ಮೆಲೆ ಏನು ಮಾಡೋಕೆ ಸಾಧ್ಯನಾ? ಇಲ್ಲ. ಇದೆಲ್ಲ ನೀವು ಹಂತ ಹಂತವಾಗಿ ಇಂಪ್ರೂವ್ ಮಾಡ್ತಾ ಹೋಗುವಂಥದ್ದು. ನಿಮಗೆ ಗೊತ್ತಾಗುತ್ತೆ, ಇವ ಒಂದು 6 ತಿಂಗಳ ಹೇಳುವಾಗ ನಿಮ್ಮ ದೇಹ ಏನಿದೆ ಪುನಃ ಆ ಏನು ಒರಿಜಿನಲ್ ಸ್ಟೇಟಿಗೆ ಬಂದಿರುತ್ತೆ. ಸೊ ಈಗ 6 ತಿಂಗಳ ಕೊನೆಗೆ ನೀವು ನಾರ್ಮಲಿ ಏನು ಅಟ್ಲೀಸ್ಟ್ 30 ಮಿನಿಟ್ಸನ್ನು ವಾಕ್ ಮಾಡೋಕೆ ಕಲ್ತ್ರೆ ಅದು ತುಂಬ ಉತ್ತಮ. ಸೊ ನೀವೊಂದು ಗೋಲನ್ನು ಇಟ್ಕೊಳ್ಬೋದು, ಓಕೆ ದಿನಕ್ಕೆ ಎಷ್ಟು ಬಾರಿ ನಾನು ನಡಿಬೇಕು ಅಂತ. ಬಟ್ ಏನು ನಿಮ್ಮ ಬಾಡಿ ಅದನ್ನು ಕೇಳ್ತಾ ಇಲ್ಲ, ತುಂಬ ನೋವಿದೆ ನಡೆಯುವಾಗ ಅಂದರೆ ನೀವು ರೆಸ್ಟನ್ನು ತಗೊಳ್ಬೇಕು. ಇವತ್ತು ತುಂಬ ನಡೆದಿದ್ದೀರಾ, ನಾಳೆ ತುಂಬ ನೋವಿದೆ ಅಂದರೆ ಅದರ ಅರ್ಥ ನೀವು ತುಂಬ ನೋವು ಅಂದರೆ ತುಂಬ ನಡೆದಿದ್ದೀರಾ, ನಿಮ್ಮ ಬಾಡಿ ಅಷ್ಟು ಏನು ರಿಸ್ಪಾಂಡ್ ಕೊಡೋಕ್ಕೆ ಇನ್ನೂ ರೆಡಿ ಆಗಿಲ್ಲ ಅಂತ ಅರ್ಥ. ಅದರಿಂದಾಗಿ ನೋವಿದ್ರೆ ನಾಳೆ ಏನಿದೆ ಸ್ವಲ್ಪ ಕಡಿಮೆ ನಡೀರಿ. ಹೀಗೆ ಹಂತ ಹಂತ ಹಂತವಾಗಿ ನೀವು ಇಂಪ್ರೂವ್ ಮಾಡ್ತಾ ಹೋಗಿ. ಯಾಕೆ ಅಂದರೆ ಎಲ್ಲರ ಬಾಡಿ ಏನಿದೆ ಒಂದೇ ಸಮನಾಗಿರೋದಿಲ್ಲ. ಕೆಲವೊಬ್ಬರಲ್ಲಿ 6 ವೀಕ್ಸಲ್ಲಿ ಕೂಡ ಅವರಿಗೆ 30 ನಿಮಿಷಗಳ ಕಾಲ ನಡೆಯೋಕ್ಕೆ ಆಗೋಲ್ಲ, ಫೈನ್, ಅದನ್ನು ನೀವು ಹಂತ ಹಂತವಾಗಿ ಇಂಪ್ರೂವ್ ಮಾಡ್ತಾ ಹೋಗ್ಬೋದು. ಅದರಿಂದಾಗಿ ಈ ಆಪರೇಷನ್ ಆದ ತಕ್ಷಣ ಈ ಏನು ವಾಕಿಂಗ್ ಅಥವಾ ನಡಿಗೆ ಏನಿದೆ ಅದು ತುಂಬ ಇಂಪಾರ್ಟೆಂಟ್. ನೀವು ಏನೇ ಎಕ್ಸಸೈಸ್ ಮಾಡ್ತಾ ಇಲ್ಲ ಅಂದರೆ ಕೂಡ ಅಟ್ಲೀಸ್ಟ್ ನಡೆಯುವಂಥದ್ದು ತುಂಬ ಇಂಪಾರ್ಟೆಂಟ್. ಈ ವಿಡಿಯೋದಿಂದಾಗಿ ನಿಮ್ಗೇನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.